T20 world cup ಹಿಸ್ಟ್ರಿಯನ್ನ ಗಮನಿಸ್ತಾ ಇದ್ರೆ ವಿಶ್ವಕಪ್ ವೀರರಿಗೆ ವಾಟರ್ ಸೆಲ್ಯೂಟ್ ಅನ್ನ ನೀಡಲಾಗಿದೆ. ನೋಡಿ, ವಾಟರ್ ಸೆಲ್ಯೂಟ್ ಇದು. ಮುಂಬೈ ವಿಮಾನ ನಿಲ್ದಾಣದಲ್ಲಿ ಗೌರವವನ್ನು ಅರ್ಪಿಸಲಾಗಿದೆ. ಆಲ್ರೆಡಿ ಬಂದಿದ್ದಾರೆ team india ಆಟಗಾರರು, ವಿಶ್ವ ಚಾಂಪಿಯನ್ಸ್ ಮುಂಬೈಗೆ ಆಗಮಿಸಿದ್ದಾರೆ. ಆಟಗಾರರು ವಿಮಾನ ಆಗಮಿಸ್ತಾ ಇದ್ದಂತೆ ವಾಟರ್ ಸೆಲ್ಯೂಟ್ ಅನ್ನ ಅರ್ಪಿಸಲಾಯಿತು. ನೋಡಿ, ವಾಟರ್ ಸೆಲ್ಯೂಟ್, ನೀರಿನ ಮೂಲಕ ಸೆಲ್ಯೂಟ್. ನಾವ್ ಹೆಂಗೆ ಕೈಲಿ ಸೆಲ್ಯೂಟ್ ಮಾಡ್ತೀವೋ ಆ ರೀತಿ ಗೌರವವನ್ನು ಗಮನಿಸ್ತಾ ಇದ್ದೀವಿ. ಅತ್ಯದ್ಭುತವಾದಂತಹ ವಿಜುವಲ್ಸ್ ಇದು. ನೋಡಿ, ವಾಟರ್ ಸೆಲ್ಯೂಟ್ ಇದು. ಆ ಕಡೆ ಈ ಕಡೆ ನೀರಿನ ಚುಂಬನ ಆಗ್ತಾ ಇದೆ. team india ಆಟಗಾರ ಇದ್ದಂತಹ ವಿಮಾನ, ಸ್ಪೆಷಲ್ ಫ್ಲೈಟ್ ಇದು.
ನೋಡಿ, ಈಗಾಗಲೇ ಮುಂಬೈಗೆ ಆಗಮಿಸಿದ್ದಾರೆ team india ಆಟಗಾರರು. ನೋಡ್ತಾ ಇದ್ದೀವಿ ನಾವು ಚಾಂಪಿಯನ್ಸ್ನ ಯಾವ ರೀತಿಯಾಗಿ ಬರ್ಮಾಡ್ಕೊಳ್ತಿದ್ದಾರೆ ಅಂತೇಳಿ. ಭಾರಿ ಬಿಗಿ ಭದ್ರತೆಯಲ್ಲಿ ಆ ಕಡೆ ಈ ಕಡೆ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು. ಈಗ ಏರ್ಪೋರ್ಟ್ನಲ್ಲಿ ಎಷ್ಟು ಜನ ಇದ್ದಾರೆ, ಇನ್ನು ಇಲ್ಲಿ ನಾರಿಮನ್ ಡ್ರೈವು ಅಲ್ಲಿ ಸಿಕ್ಕಾಪಟ್ಟೆ ಲಕ್ಷಾಂತರ ಸಂಖ್ಯೆಯಲ್ಲಿ ಅಭಿಮಾನಿಗಳು ನೆರೆದ್ಬಿಟ್ಟಿದ್ದಾರೆ. ಈಗ ಕಿಕ್ಕಿರ್ ತುಂಬಿದ್ದಾರೆ. ನೋಡಿ, ಒಂದು ಕ್ಷಣ team india ಆಟಗಾರರೇ ದಿಗ್ಭ್ರಾಂತರಾಗ್ತಾ ಇದ್ದಾರೆ. ಅಭಿಮಾನಿಗಳ ಸೆಲೆಬ್ರೇಷನ್, ಅವರ ಒಂದು ಹರ್ಷೋದ್ಗಾರ ನೋಡಿ, ಅವರ ಸಂಭ್ರಮವನ್ನು ನೋಡಿ ನಿಜಕ್ಕೂ ಇವತ್ತು ಐತಿಹಾಸಿಕವಾದಂಥ ದಿನ ಅಂತ ಹೇಳ್ಬೋದು team india ಆಟಗಾರರ ಪಾಲಿಗೆ, ಅಂದರೆ ಓವರಾಲ್ ನಮ್ಮ ಇಂಡಿಯನ್ಸ್ ಪಾಲಿಗೆ. ನೋಡಿ, ಅಲ್ಲಿ ಏರ್ಪೋರ್ಟ್ಗೆ ಬಂದಿಳಿತಾ ಇದ್ದಂತೆ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ನಡೆದಿದ್ದಾರೆ. ಜೈ ಹೋ ಇಂಡಿಯಾ, team india ಅನ್ನುವಂತಹ ಘೋಷಣೆಗಳು ಮೊಳಗ್ತಾ ಇದ್ದಾವೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಾರಿಮನ್ ಡ್ರೈವ್ನಿಂದ ಪರೇಡ್ ಶುರುವಾಗುತ್ತೆ, ವಿಶ್ವ ವೀರರ ರೋಡ್ ಶೋ ಶುರುವಾಗುತ್ತೆ. ಸಾಕಷ್ಟು ಸಂಖ್ಯೆಯಲ್ಲಿ ಈಗಾಗಲೇ ಅಭಿಮಾನಿಗಳು ನೆರೆದಿದ್ದಾರೆ. ಅವರನ್ನ ಬರ್ಮಾಡ್ಕೊಳ್ಳೋಕ್ಕೆ ರಸ್ತೆಯ ಇಕ್ಕೆಲಗಳಲ್ಲೂ ಕೂಡ ಕಿಕ್ಕಿರಿದು ಜನಸಾಗರವೇ ನೆರೆದಿದೆ. ಅಂದರೆ ಅಲ್ಲಿ rohit ಪಡೆ ನೋಡಿ, ವಿಶೇಷವಾದಂಥ ಜರ್ಸಿಯ ಮೂಲಕ ಡಬಲ್ ಸ್ಟಾರ್ ಮತ್ತು ವರ್ಲ್ಡ್ ಚಾಂಪಿಯನ್ ಬರಹ ಇರುವಂತಹ ಜರ್ಸಿಯ ಮೂಲಕ ಈಗ team india ಮುಂಬೈಗೆ ಆಗಮಿಸಿದೆ. ಅಲ್ಲಿ ಮುಂಬೈ ಅಷ್ಟೇ ಅಲ್ಲ, ಬೇರೆ ಬೇರೆ ಕಡೆಗಳಿಂದಲೂ ಕೂಡ ಅಭಿಮಾನಿಗಳು ನೆರೆದಿದ್ದಾರೆ. ಹರ್ಷೋದ್ಗಾರವನ್ನು ಕೂಗ್ತಾ ಇದ್ದಂತೆ team india ಆಟಗಾರರು ಕೂಡ ಒಂದು ಕ್ಷಣ ಬೆರಗಾಗ್ಬಿಟ್ರು. ಯಾಕಂತ ಹೇಳಿದ್ರೆ ಅಷ್ಟು ಜೋಶಲ್ಲಿ ಅಭಿಮಾನಿಗಳಿದ್ದಾರೆ. ಮಳೆ ಸಿಂಚನ ಒಂದು ಕಡೆ ಆಗ್ತಾ ಇದ್ರೆ ಮಳೆಯನ್ನು ಕೂಡ ಲೆಕ್ಕಿಸದೆ ನಮ್ಮ team india ಪ್ಲೇಯರ್ಸ್ನ ಕಣ್ತುಂಬ ನೋಡಬೇಕು, ಆ ಒಂದು ವಿಜಯೋತ್ಸವದಲ್ಲಿ ನಾವು ಕೂಡ ಪಾಲ್ಗೊಳ್ಬೇಕು ಅಂತೇಳಿ ಕಾತರದಿಂದ ಕಾಯ್ತಾ ಇದ್ದಾರೆ. ಖಂಡಿತವಾಗ್ಲೂ 2007ರ ನಂತರ ಇದು ನಮಗೆ ಒಂದು ರೀತಿ ಹಿಸ್ಟ್ರಿ ರಿಪೀಟ್ ಆಗ್ತಾ ಇದೆ ಅಂತ ಹೇಳ್ಬೋದು. ಯಾಕಂದರೆ 2011ರಲ್ಲಿ ಅವಕಾಶ ಇರಲಿಲ್ಲ ಸೆಲೆಬ್ರೇಷನ್ ಮಾಡಲಿಕ್ಕೆ. ಬಟ್ ಈಗ 17 ವರ್ಷಗಳಾದ ಮೇಲೆ trophy ಒಂದು ಕಡೆ, ಇನ್ನೊಂದು ಕಡೆ ಅದ್ಧೂರಿಯಾದಂಥ ವಿಜಯೋತ್ಸವ ಇದು. 2011ರಲ್ಲೂ ಕೂಡ ಈ ರೀತಿ ಆಗಿರಲಿಲ್ಲ. 2007ರಲ್ಲಿ ಆ ಸಂದರ್ಭದಲ್ಲೇ ದೊಡ್ಡ ಮಟ್ಟದಲ್ಲಿ ವಿಜಯೋತ್ಸವವನ್ನು ವಾಂಖೆಡೆ ಸ್ಟೇಡಿಯಂನಲ್ಲಿ ಮತ್ತು ಮುಂಬೈನೆಲ್ಲ ಬೀದಿ ಬೀದಿಗಳಲ್ಲಿ ಇದೇ ರೀತಿಯಾಗಿ ಮಾಡಲಾಗಿತ್ತು. ಈಗ ಕೇಳಬೇಕಾ, ಸಿಕ್ಕಾಪಟ್ಟೆ ಕ್ರೇಜ್ ಕ್ರಿಕೆಟ್ ಅಂತಂದರೆ, ಅದರ ಜೊತೆಗೆ ಟೀಮ್ ಇಂಡಿಯಾದ ಪ್ರತಿಯೊಬ್ಬ ಆಟಗಾರನು ಕೂಡ ಅವ್ರದ್ದೇ ಆದಂಥ ಫ್ಯಾನ್ ಫಾಲೋಯಿಂಗ್ ಇದ್ದೇ ಇರುತ್ತೆ. ಅದರಲ್ಲೂ ನಮ್ಮ ಇಂಡಿಯಾ ವರ್ಲ್ಡ್ ಕಪ್ಪನ್ನು ಗೆದ್ದಿದೆ ಅನ್ನುವಂಥ ಖುಷಿ ಸಂಭ್ರಮ ಇನ್ನೊಂದು ಕಡೆ ಜಾಸ್ತಿ ಆಗ್ತಾ ಇದೆ. ಎಲ್ಲ ಆಟಗಾರ ನಾವು ನೋಡ್ತಾ ಇದ್ದೀವಿ ಈಗ ಮುಂಬೈ ಏರ್ಪೋರ್ಟ್ಗೆ ಆಗಮಿಸಿದ್ದಾರೆ. ಬಹುಶಃ ನಮ್ಗನ್ನಿಸ್ತಾ ಇದೆ ಮೆರವಣಿಗೆ ಮುಕ್ಕಾಲು ಗಂಟೆಗಳ ಕಾಲ ನಡಿಬೋದು ಅಂತ ಹೇಳಕಂದ್ರೆ ವಿಳಂಬ ಆಗ್ತಾ ಇದೆ. rohit ಪಡೆ ಆಗಮಿಸ್ತಾ ಇದ್ದಂತೆ ಇಲ್ಲಿ ಅಲ್ಲಿನ ಭದ್ರತಾ ಸಿಬ್ಬಂದಿ ಭಾರಿ ಬಿಗಿ ಭದ್ರತೆಯೊಂದಿಗೆ ಅವ್ರನ್ನ welcome ಮಾಡಿಕೊಳ್ಳಲಾಯಿತು ಅಲ್ಲಿನ ಸಿಬ್ಬಂದಿಗಳು ಕೂಡ. ಈಗ ಡೈರೆಕ್ಟಾಗಿ ನಾರಿಮನ್ ಡ್ರೈವ್ಗೆ ಹೋಗ್ತಾರೆ. ಈಗಾಗಲೇ ತೆರೆದ ವಾಹನ ಕೂಡ ರೆಡಿಯಾಗಿ ನಿಂತಿದೆ. ವಿಶೇಷವಾಗಿ ಅದು ರೆಡಿಯಾಗಿದೆ. ಈಗ ನೋಡಿ, ಕಂಗ್ರ್ಯಾಚುಲೇಷನ್ team india ಅಂಥೇಳಿ ಬಾವುಟಗಳು ಕೂಡ ರಾರಾಜಿಸ್ತಾ ಇದ್ದಾವೆ. ಅದ್ಧೂರಿಯಾಗಿ ಈಗ team india ಆಟಗಾರರನ್ನ ಬರಮಾಡಿಕೊಳ್ಳಲಾಗಿದೆ. ಅಲ್ಲಿನ ಹೋಟೆಲ್ ಸಿಬ್ಬಂದಿ ಕೂಡ ಅದ್ಧೂರಿಯಾಗಿ ಅವ್ರನ್ನ welcome ಮಾಡಿದ್ದಾರೆ. ಇವತ್ತು ಸಂಜೆ 7 ಗಂಟೆ ನಂತರ ವಾಂಖೆಡೆ ಸ್ಟೇಡಿಯಂನಲ್ಲಿ ಅಭಿನಂದನಾ ಕಾರ್ಯಕ್ರಮ ಇರುತ್ತೆ. ಅಂದರೆ ಸನ್ಮಾನ ಮಾಡ್ತಾರೆ team india ಆಟಗಾರರಿಗೆ BCCI ಕಡೆಯಿಂದ. ಆಮೇಲೆ 125 ಕೋಟಿ ಪ್ರೈಸ್ ಏನಿದೆ, ನಗದು ಬಹುಮಾನ, ಅದನ್ನು ಕೂಡ ಸ್ವೀಕಾರ ಮಾಡ್ತಾರೆ. ಅದ್ಮೇಲೆ trophy ಹಸ್ತಾಂತರ ಮಾಡಲಾಗುತ್ತೆ. ಈಗ ನಾಯಕ rohith sharma ಏನಿದ್ದಾರೆ ಅವರು trophy ಯನ್ನು BCCIಗೆ ಹಸ್ತಾಂತರ ಮಾಡ್ತಾರೆ. ನೋಡಿ, ಇದು ಫ್ಲೈಟು, ಸ್ಪೆಷಲ್ ಫ್ಲೈಟ್ ಬಂತಲ್ವಾ, team india ಆಟಗಾರನ ಹೊತ್ಕೊಂಡು ಯಾವ ರೀತಿ ಸೆಲ್ಯೂಟನ್ನು ಕೊಡಲಾಯಿತು ನೋಡಿ. ಇದು ವಿಶೇಷವಾದಂಥ ಒಂದು ಗೌರವ ಇದು. ನೋಡಿ, ತ್ರಿವರ್ಣ ಧ್ವಜವನ್ನು ಹಾರಿಸುವ ಮೂಲಕ ವಿಶೇಷವಾಗಿ ಅವ್ರನ್ನ ಬರಮಾಡಿಕೊಂಡಂತಹ ಆ ಸಂದರ್ಭಗಳು.